Hi friends, welcome to Revelan Fashion 369 YouTube channel. So ಇವತ್ತಿನ ಒಂದು ನಾನು ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಡಿಸೈನ್ಸ್ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಬ್ಯಾಕ್ ನೆಕ್ ಡಿಸೈನ್ನಲ್ಲಿ ನೀವು ಈ ಡಿಸೈನ್ನ ಒಂದು ಬೋಟ್ ನೆಕ್ಕಿಗಾಗಿರ್ಬೋದು, ಇಲ್ಲ ಪ್ರಿನ್ಸಸ್ ಕಟ್ ಆಗಿರ್ಬೋದು, ಇಲ್ವಾ ಕಟೋರಿ ಬ್ಲೌಸ್ಗಾದರೂ ಸಹ ನೀವು ಅಪ್ಲೈ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದರಲ್ಲಿ ಫಸ್ಟ್ ಬಂದು ಈ ಪಾರ್ಟ್ ಇದೆಯಲ್ಲ, ಈ ಪಾರ್ಟಲ್ಲಿ ಬಂದು 2.5ರಿಂದ 3.5 ಇಂಚಷ್ಟು ಈ ಕಡೆ ತೊಗೊಳ್ಳಿ, ಈ ಕಡೆಯಿಂದ ಈ ಕಡೆಗೆ. ಸೊ ಇಲ್ಲಿಂದ ನೀವು 2 ಇಂಚ್ ಮಾತ್ರ ತೊಗೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಇಲ್ಲಿ ಮಧ್ಯದಲ್ಲಿ ಬಂದ್ಬಿಟ್ಟು ನೀವು ಇಲ್ಲಿ ಈ ಬಾಕ್ಸ್ ಕಂಪ್ಲೀಟ್ ಆದಮೇಲೆ ಇಲ್ಲಿ 2.5ರಿಂದ 3.5 ಇಂಚು ನಿಮ್ಮ ಇಂಟ್ರೆಸ್ಟ್ ಪ್ರಕಾರ. ಸೊ ನಂಗೆ 2.5 ಇಂಚು ಸಾಕು ಅಂದರೆ ಓಕೆ ಫೈನ್, 3.5 ಇಂಚಾದರೂ ಫೈನ್. ಆದರೆ ಇದು ಮಾತ್ರ 2 ಇಂಚೇ ಇರಬೇಕು, 2 ಇಂಚಿಂತ ಕಮ್ಮಿ ಆದರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಇಲ್ಲಿ ಗ್ಯಾಪಲ್ಲಿ 1.5 ಇಂಚಿಂದ, ಸಾರಿ, ಅರ್ಧ ಇಂಚಿಂದ 1 ಇಂಚು, ಸೊ ಅಷ್ಟೇ ತೊಗೋಬೇಕು. ಅರ್ಧ ಇಲ್ಲ 1 ಇಂಚು, 1 ಇಂಚು ತೊಗೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಅರ್ಧ ಇಂಚು ನಿಮ್ಮ ಇಂಟ್ರೆಸ್ಟ್ ಪ್ರಕಾರ, 1 ಇಂಚು ಸೊ ಗುಡ್. ನೆಕ್ಸ್ಟ್ ಬಂದು ಇಲ್ಲಿ ಈ ಪಾರ್ಟ್ ಆದಮೇಲೆ ಇಲ್ಲಿ ಗ್ಯಾಪ್ ಏನು ತೊಗೊಂಡ ನಂತರ ಈ ಬಾಕ್ಸ್ ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ, ಇಲ್ಲಿ ಬಾಕ್ಸು, ಈ ಬಾಕ್ಸ್ ಏನಿದೆ ಇಲ್ಲಿ ನೀವು ತೊಗೋಬೇಕಾಗಿರೋದು ಇಂಚಸ್ ಎಷ್ಟು ಅಂದರೆ 10ರಿಂದ 12 ಇಂಚಸ್ಸು. ಸೊ ಅದು ನಿಮ್ಮ ಇಂಟ್ರೆಸ್ಟ್ ಪ್ರಕಾರ. ಸೊ ನಂಗೆ 10 ಇಂಚು ಸಾಕು ಅಂದರೆ 10 ಇಂಚಾದರೂ ತೊಗೋಬೋದು, 12 ಇಂಚ್ ತೊಗೊತೀನಿ ಅಂದರೆ 12 ಇಂಚಾದರೂ ತೊಗೋಬೋದು. 12 ಇಂಚು ಸಾಕು, ಅದ್ರ ಮೇಲೆ ತೊಗೊಂಡ್ರೆ ಸೊ ಇಲ್ಲಿ ನಿಮ್ಗೆ ಎಲ್ಲಿದೆಯಲ್ಲ ಈ ಗ್ಯಾಪು ಕಮ್ಮಿ ಆಗ್ಬಿಡುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಗ್ಯಾಪು ಕಮ್ಮಿ ಆಗುತ್ತೆ. ಸೊ ನನಗೆ ಇಲ್ಲಿ ಗ್ಯಾಪು ನಾನು ಬರೀ 2 ಇಂಚು ಅಷ್ಟೇ ಸಾಕು ಅಂದರೆ ಓಕೆ, ಅದು ನಿಮ್ಮ ಇಂಟ್ರೆಸ್ಟು. ಸೊ 12 ಇಂಚ್ವರೆಗೂ 10ರಿಂದ 12 ಇಂಚು ಈ ಬಾಕ್ಸ್ನ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಗ್ಯಾಪ್ ತೊಗೊಂಡ ನಂತರ ಇಲ್ಲಿ ಅರ್ಧ ಇಂಚಿಂದ 1 ಇಂಚು ತೊಗೊಂಡಿದ ನಂತರ ಈ ಬಾಕ್ಸ್ನ ರೆಡಿ ಮಾಡಿಕೊಂಡು ಈ ಪಾರ್ಟಲ್ಲಿ ಏನು 10 ಇಂಚ್ ತೊಗೊಂಡಿರೋ ಬಾಕ್ಸ್ ರೆಡಿ ಮಾಡಿರ್ತೀರಲ್ಲ ಅದನ್ನು ತೊಗೊಂಡಾದಮೇಲೆ ಇಲ್ಲಿ 1.5ರಿಂದ 2 ಇಂಚಷ್ಟು ಗ್ಯಾಪ್ ತೊಗೊಳ್ಳಿ. ತೊಗೊಂಡು ಇದನ್ನು ಮಾರ್ಕ್ ಮಾಡ್ಕೊಂಡು ಬಿಟ್ಕೊಳ್ಳಿ. ಸೊ ನಂತರ ಇಲ್ಲಿ ಏನು ಅರ್ಧ ಇಂಚಿಂದ 1 ಇಂಚ್ ಏನು ತೊಗೊಂಡಿರ್ತೀರ, ಇಲ್ಲಿ ಈ ಕಡೆಗಾದರೂ ಅಷ್ಟೇ ಈ ಕಡೆಗಾದರೂ ಅಷ್ಟೇ ಒಂದು ಹಾಗೆ ರೌಂಡ್ ಮಾರ್ಕ್ನ ಮಾಡಿ. ಇಲ್ಲಿ ನಾನು ಮಾಡಿದ್ನಲ್ಲ, ಸೊ ಹಾಗೆ ಒಂದು ರೌಂಡ್ ಮಾರ್ಕ್ನ ಈ ಥರ ಮಾಡ್ಕೊಳ್ಳಿ. ಸೊ ನಾನು ಇಲ್ಲಿ ರ್ಯಾಂಡಮಾಗಿ ಬಿಡಿಸ್ತಾ ಇದ್ದೀನಿ. ರೌಂಡ್ ಮಾರ್ಕ್ ಮಾಡ್ಕೊಂಡಿದ ನಂತರ ಸೊ ಇದಾದಮೇಲೆ ಇಲ್ಲೇನು 1.5 ಇಂಚಿಂದ 2 ಇಂಚ್ ಏನು ತೊಗೊಂಡಿರ್ತೀರಲ್ಲ ಅಲ್ಲಿಂದ ಸ್ಟ್ರೈಟ್ ಈ ಕಾರ್ನರ್ಗೆ ಇಲ್ಲಿ ಈ ಬಾರ್ಡ್ರ್ ಇರುತ್ತಲ್ಲ, ಈ ಬಾಕ್ಸ್ ಹಾಕ್ಕೊಂಡಿರ್ತೀರಲ್ಲ ಅಲ್ಲಿಗೆ ಫಿನಿಶ್ ಮಾಡ್ಕೊಳ್ಳಿ ರೌಂಡ್ ಶೇಪಲ್ಲಿ. ಸೊ ಇಲ್ಲಿಂದ ಈ ಗ್ಯಾಪ್ ಎಷ್ಟು ಬರಬೇಕು ಅಂದರೆ 1.5 ಇಂಚಿಂದ 2.5 ಇಂಚು. ಸೊ ನನಗೆ 2.5 ಇಂಚು ನಾನೊಂದು ಪೇಪರ್ ಕಟ್ಟಿಂಗಲ್ಲಿ ಮಾಡಿ ನೋಡಿದ್ದೀನಿ, 2.5 ಇಂಚು ತುಂಬ ಚೆನ್ನಾಗಿ ಬರುತ್ತೆ. ನೀವು 2.5 ಇಂಚನ್ನ ತೊಗೋಬೋದು. 2.5 ಇಂಚು ಕರೆಕ್ಟಾಗಿ ಫಿಟ್ಟಿಂಗು ಎಲ್ಲ ನೀಟಾಗಿ ಕೂತ್ಕೊಳುತ್ತೆ ಮತ್ತು ನಿಮಗೆ ಸ್ಟಿಚ್ ಮಾಡೋಕ್ಕೂ ಸಹ ಅನುಕೂಲ ಆಗುತ್ತೆ. ಸೊ ಇದಾದಮೇಲೆ ಈ 2.5 ಇಂಚಿಲ್ಲೇನು ಮಾರ್ಕ್ ಮಾಡ್ಕೊತೀರಲ್ಲ, ಇದಾದಮೇಲೆ ಈ ಗ್ಯಾಪ್ ಇದೆಯಲ್ಲ ಈ ಗ್ಯಾಪಲ್ಲಿ 1.5ರಿಂದ 2 ಇಂಚನ್ನ ತೊಗೊಳ್ಳಿ. ಇದು ಔಟ್ಸೈಡ್ ಆಯಿತು, ನಾನಿಲ್ಲಿ ಇನ್ಸೈಡ್ ಹೇಳ್ತೀನಿ. ಅಂದರೆ ಈ ಬಾಕ್ಸ್ ಒಳಗೆ, ಇಲ್ಲಿ ಬಾಕ್ಸ್ ಕಾಣಿಸ್ತಿದೆಯಲ್ಲ, ಈ ಬಾಕ್ಸ್ ಒಳಗೆ 1.5ರಿಂದ 2 ಇಂಚು ಅಷ್ಟೇ ಸಾಕು. 2 ಇಂಚಿಗಿಂತ 1.5 ಇಂಚ್ ತೊಗೊಳ್ಳಿ. 1.5 ಇಂಚ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಕೂತ್ಕೊಳುತ್ತೆ ಡಿಸೈನು. ಅದಾದಮೇಲೆ ಅದನ್ನು ಹೀಗೆ ಆರಾಮ್ ಸ್ಕೇಲಲ್ಲಿ ಇದೇ ರೀತಿ ರೌಂಡ್ ಶೇಪ್ನ ಕೊಟ್ಕೊಳ್ಳಿ. ಇಲ್ಲಿ ರೌಂಡ್ ಶೇಪ್ನ ಕೊಟ್ಕೊಂಡಿದ ನಂತರ ಇಲ್ಲಿ ಏನು 1.5 ಇಂಚಿಂದ 2 ಇಂಚ್ ಮಾರ್ಕ್ ಮಾಡ್ಕೊಂಡಿರ್ತಾರಲ್ಲ, ಈ ಪಾಯಿಂಟಿಗೆ ಫುಲ್ ಸ್ಟಾಪ್ ಮಾಡ್ಕೊಳ್ಳಿ. ನಂತರ ಹಾಗೆಯೇ ಮತ್ತೆ ಆರಾಮ್ ಸ್ಕೇಲಲ್ಲೇ ನಿಧಾನವಾಗಿ ಇನ್ನೊಂದು ರೌಂಡನ್ನ ಈ ಥರ ಫಿಲ್ ಮಾಡ್ಕೊಳ್ಳಿ. ಒಂದು ಹಾಫು, ಇಲ್ಲ ನೀವು ಕೈಯಲ್ಲೇ ಡಿಸೈನ್ ಮಾಡ್ತೀರ ಅಂದರೆ ಕೈಯಲ್ಲೂ ಸಹ ಡಿಸೈನ್ ಮಾಡ್ಕೋಬೋದು. ಈ ಗ್ಯಾಪ್ ಇದೆಯಲ್ಲ ಇಲ್ಲಿ, ಇದನ್ನೇನು ಇಲ್ಲಿ ಫುಲ್ ಹಿಂಗೆ ಫುಲ್ ಸ್ಟಾಪ್ ಹಾಕ್ತಿರಲ್ಲ, ಈ ಪಾಯಿಂಟಿಂದ ಈ ಗ್ಯಾಪು ನಿಮ್ಗೆ ಎಷ್ಟಿರಬೇಕು ಅಂದರೆ ಅರ್ಧ ಇಂಚಿಂದ 1 ಇಂಚು, ಅರ್ಧ ಇಂಚಿಂದ 1 ಇಂಚಿದ್ರೆ ತುಂಬ ಆಗುತ್ತೆ. ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. 2 3 ಅಷ್ಟೊಂದೆಲ್ಲ ಬೇಡ, 1 ಇಂಚು ಕಂಪ್ಲೀಟ್ ಸರಿ ಹೋಗುತ್ತೆ. 1 ಇಂಚ್ ತೊಗೊಳ್ಳಿ ಸಾಕು, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಇದಿಷ್ಟು ಆದಮೇಲೆ ಇದು ಓಪನ್ ಸೈಡ್ ಬರುತ್ತೆ. ಸೊ ಈ ಓಪನ್ ಸೈಡಲ್ಲಿ ನಿಮ್ಗೇನಾದರೂ ಅದೇ ಬ್ಲೌಸು ಸೇಮ್ ಕಲರು ನೆಟ್ಟೆಡ್ಡು ಕಲರ್, ಅದೇ ಸೇಮ್ ಬ್ಲೌಸ್ ಸೇಮ್ ಕಲರೇ ನೆಟ್ಟೆಡ್ ಏನಾದರೂ ನಾನು ಹಾಕ್ತೀನಿ ಅಂದ್ರೂ ಸಹ ನೀವಿಲ್ಲಿ ಹಾಕ್ಕೋಬೋದು. ಇಲ್ಲ ಹಾಗೆ ಓಪನ್ ಇರಲಿ ಅಂದರೂ ಸಹ ಓಪನ್ನು ಸಹ ಬಿಟ್ಕೋಬೋದು. ಸೊ ಇದು ನೀವು ಯಾವ ಒಂದು ಬ್ಲೌಸ್ಗೂ ಸಹ ನೀವು ಹಾಕ್ಬೋದು. ನಾನು ಆಗಲೇ ಹೇಳ್ದಾಗೆ ಬೋಟ್ ನೆಕ್ಕಿಗಾಗಿರ್ಬೋದು, ಇಲ್ಲ ಪ್ರಿನ್ಸಸ್ ಕಟ್ ಆಗಿರ್ಬೋದು, ಇಲ್ಲ ಕಟೋರಿ ಬ್ಲೌಸ್ಗಾದರೂ ಸಹ ನೀವು ಈ ಬ್ಯಾಕ್ ನೆಕ್ ಡಿಸೈನ್ನ ನೀವು ಸ್ಟಿಚ್ ಮಾಡಿ ಕಸ್ಟಮರು ಸಹ ನೀವು ಅವರು ಸ್ಯಾಟಿಸ್ಫೈಡ್ ಆಗ್ತಾರೆ. ಸೊ ನಾನಿಲ್ಲಿ ಡ್ರಾ ಮಾಡಿದ್ದೀನಿ ಆಲ್ರೆಡಿ. ಸೊ ಈ ಥರ ಕಾಣಿಸುತ್ತೆ, ಕಾಣಿಸ್ತಿದೆಯಾ? ಸೊ ಈ ಥರ ಸಿಗುತ್ತೆ. ನಾನಿಲ್ಲಿ ಅಳತೆ ಪ್ರಕಾರವಾಗಿ ಬರೆದಿಲ್ಲ, ಹಾಗೆ ರ್ಯಾಂಡಮಾಗಿ ಬರ್ದಿದ್ದೀನಿ. ಈ ಥರ ನಿಮಗೆ ಬ್ಲೌಸ್ ಕಾಣುತ್ತೆ. ಇಲ್ಲಿ ನಾನು ಮಧ್ಯದಲ್ಲಿ ಯಾಕೆ ಕಲರ್ ಮಾಡಿದ್ದೀನಿ ಅಂದರೆ, ಸೊ ನಟ್ಟೆಡ್ಡು ಅನ್ನೋದೊಂದು ರೀಸನ್ಗೆ ಸೊ ನಾನು ಈ ಥರ ಕಲರ್ ಮಾಡಿದ್ದೀನಿ. ಬೇಡ ಅಂದರೆ ನೀವು ಹಾಗೆ ಓಪನ್ ಸಹ ಬಿಟ್ಕೋಬೋದು. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ಆರೆಂಜ್ ಕಲರು, ಸೊ ಅದು ನೀವು ಬೀಡ್ಸ್ ಹಾಕ್ಕೋಬೋದು. ಸೇಮ್ ಯಾವ ಕಲರು ಬ್ಲೌಸು ಕಲರ್ಸ್ ಇರುತ್ತೆ ಆ ಬ್ಲೌಸಿನ ಕಲರೇ ನೀವು ಬೀಡ್ಸ್ ಸಹ ಹಾಕೋಬೋದು. ಸೊ ಸುಮ್ಮನೆ ನಾನು ಡಾಟ್ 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 ಇಟ್ಕೊಂಡು ಹೋಗಿದ್ದೀನಿ. ಇಲ್ಲಿ ಈ ಬಾರ್ಡ್ರಲ್ಲಿ ಏನಿರುತ್ತಲ್ಲ, ಸೊ ಗೋಲ್ಡನ್ನು ಪೈಪಿಂಗ್ ಕೊಡೋದ್ರ ಮುಖಾಂತರವಾಗಿ ಗೋಲ್ಡನ್ ಬಟ್ಟೆಯಲ್ಲಿ ಪೈಪಿಂಗ್ ಕೊಟ್ಟರು ಸಹ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾದರೂ ಅಷ್ಟೇ ಗೋಲ್ಡ್ ಬಟ್ಟೆ ಬರುತ್ತಲ್ಲ, ಲೇಸ್ ಬಟ್ಟೆ, ಆ ಲೇಸ್ ಬಟ್ಟೆಯಲ್ಲಿ ನೀವು ಈ ಥರ ಸ್ಟಿಚ್ ಮಾಡಿಕೊಂಡ್ರು ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಡಿಸೈನ್ಗಾದರೂ ಅಷ್ಟೇ ಇಲ್ಲೇನು ಎಂಡ್ ಬರುತ್ತಲ್ಲ, ಈ ಪಾಯಿಂಟ್ ಎಂಡಲ್ಲಿ ಗೋಲ್ಡನ್ ಕಲರ್ ಪೈಪಿಂಗ್ ಕೊಟ್ಟರು ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ಟ್ರೈ ಮಾಡಿ, ಒಂದು ಸತಿ ಟ್ರೈ ಮಾಡಿ ಕಸ್ಟಮರ್ಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ನಿಮಗೂ ಒಳ್ಳೆ ಕಮೆಂಟ್ ಸಹ ಬರುತ್ತೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಿದ್ದೀರಾ ಅಂದ್ಕೊಂಡು.
ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ಯಾವ ಥರ ಡಿಸೈನ್ಸ್ಗಳು ಬೇಕು ಅಂತ ದಯವಿಟ್ಟು ಅದನ್ನು ಸಹ ಕಮೆಂಟ್ ಮಾಡಿ ಅಂತ ಕೇಳ್ಕೊತ, ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತ, thank you friends.